ಯಾರ ಏನ ಅಂದ್ರ
ಹಾ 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 ಅಲ್ಲಿ ಅಕ್ಕ ಹೇಳತ್ತಾರ ನೋಡಿ, ಬೆಂಕಿ ಹಚ್ಚದಂತ ಫಸ್ಟ್.
ಯವು ಯಾಕ ಏಸ್ ಮನೆಗೆ ಹಚ್ಚ ಯಾವ ನೀ ಬೆಂಕಿ ಹಚ್ತೀರಿ ನೀವು ರೊಟ್ಟಿ ಮಾಡ್ಬೇಕಾರ ಬೆಂಕಿ ನೀವು ಏಸ್ ಮನೆಗೆ ಹಚ್ತೀರಿ ಬೆಂಕಿ?
ಒಂದ ಒಲಿಗ
ಒಂದು ಒಲಿಗೆ ಬೆಂಕಿ ಹಚ್ಚಿ ಅದ್ರಾಗ 15 ಮಂದಿಗೆ ಜಳ ಕೊಡ್ತೀರ ನಾ.
ಜಳ ಕೊಡಲ್ಲ, 15 ಕಟ್ಗೆ.
ಹೋಲಿ, ಒಂದು ಸೇರ್ ಹಿಟ್ಟಿಗೆ ಏಸ್ ರೊಟ್ಟಿ ಹಾಕವು? ಶ್ರೀಮದ್ ಗೋವಿಂದ.
ಏ ಹಾಕವಲ್ಲ.
ಏಸ್ ನನಗೇನು ಗೊತ್ತು ಮಾಡಕ್ ನೀ?
ಆಯ್ತು ಆಯ್ತು,
I can't believe this. ಅವೇನ್ ರೊಟ್ಟಿ ಮನುಷ್ಯರು ತಿನ್ನುವ ಅಲ್ಲ, ಅವ ದನ ತಿನ್ನುವ. ಹೋಲಿ, ಇಟ್ಟ ಮಂದಿ ತಾಯಂದ್ರ ಇದ್ರಲ್ಲ, ನಾ ಒಂದು ಕ್ವಶನ್ ಕೇಳ್ತೇನೆ, ನೀವು ಆನ್ಸರ್ ಮಾಡ್ಬೇಕಾ?
ಕೇಳಲ್ಲ, ಮಾಡ್ತೇನಿಲ್ಲ, ಆಗಲ್ಲ,
ನಾಳೆ ಮದುವೆ ಹೋಗಿಲ್ಲ ಯಾಕ? ಯಾವ್ದಾರ ಮಠಕ್ಕೆ ಹೋಗ್ತೀನ?
ಮಠಕ್ ಹೋಗಲ್ಲ, ಇನ್ನ ಬಾಳ ಟೈಮ್ ಐತೆ, ಆಮೇಲೆ ಆಗ್ತೀನಿ.
ಅಪಿ ಇದ್ದಾಗ ಮಾಡೋಕು, ಯಾವಾಗ ಸೀಜಾಕೋ ಗಾಡಿ ಹೇಳಕ್ ಆಗಲ್ಲ ಇವು.
ಗಾಡಿ ಯಾಕೆ ಸೀಜಾಕಾವ್? ನಾವ್ ಕರೆಕ್ಟ್ ಆಗಿತ್ತಂದ್ರ
70-80 ಲಕ್ಷ ರೂಪಾಯಿ ಕೊಟ್ಟು ತಂದ ಕಾರ ಮಾಳ ಮರಿ ನಾವು ಓಡುತ್ತಿಲ್ಲ, ಗ್ಯಾರಂಟಿ ಇರೋದಿಲ್ಲ. ಏನ ಜೀವನದಾಗ ಇವತ್ತಿದ್ದಾವ ನಾಳೆ ಇರ್ತೀವಿ ಅನ್ನೋದು ನಮಗ ನಂಬಿಕೆ ಇಲ್ಲ.
ಯಾಕಿರಲ್ಲ? ಅಲ್ಲ, ಇವಾಗ ತಾನೇ ತಗೊಂಡಿಲ್ಲ 30 ಲಕ್ಷದ ಕಾರು.
ಅಪ್ಪಿ ನೀ ತಗೊಂಡಿ ನಾಳೆ ನೀನ ಇಲ್ಲ ಅಂದ್ರೆ ಹೊಡೆಯೋರು ಯಾರು ಅದನ್ನ? ಅದಕ್ಕ ಏಜ್ ಇದ್ದಾಗ ಮದುವೆ ಆಗ್ಬೇಕಂತ, ಇಲ್ಲ ಅಂದ್ರೆ ನಾಳೆ
ನಾ ಏನ ಸಣ್ಣಕ್ಕಿದೇನಿಲ್ಲ.
ಅಣ್ಣ ಈಗ ಸಣ್ಣ ಕಂಡ ಕಾಣ್ತಾಳ
ಏ ಕರೆ ಹೇಳ್ರಿ, ಅಮ್ಮ ಎಲ್ಲಾರು ಹೆಂಗ್ ಕಾಣಿಸ್ತೇನ ನೋಡಿ. ನಮ್ಮ ಮನೆ ಮಗಳು ಸಣ್ಣ ಮಗಳಿದ್ದಂಗ ಅದಾಳ.
ಅವ್ರಿಗೆ ಮಗಳು, ಅವ್ರಿಗೆ ಮಗಳು, ನಮಗ ಸೊಸಿ.
ಅದೇ
ನಾ ಇಲ್ಲಿ ಬಡಬಡ ಏನ ಕೇಳಕತ್ತಿದ್ನಲ್ಲ,
ಏನ್ ಕೇಳತ್ತೀನಿ ನಿನ್ಗೆ ಗೊತ್ತಿರ್ಬೇಕ.
ನಾನ ಮರ್ತ್ನೋ.
ಅದೇ ನಾವು ಹುಡುಗಿಯರ್ ನೋಡಿ ಮರಿತಾರಲ್ಲ.
ಹಾ, ಒಂದು ಹೆಣ್ಣು ತಾನ ಮಾಡ್ಕೊಂಬಂದ ಗಂಡಗ ತನ್ನ ಸರ್ವಸ್ವನ ದಾರೆ ಎರಿತಾಳ, ಒಂದು ಮಾತ್ರ ಕೊಡಂಗಿಲ್ಲ.
ಹಾ ಹಾ ಹೌದು.
ಏನದು? 8 ದಿನ ಟೈಮ್ ಕೊಡ್ತೀನಿ ಆಕಿಗೆ. ಇಡೀ ಪೀಳಿಗೆ ಏಸ್ ಮನೆದು ಎಲ್ಲ ಮನೆಗೆ ಹೋಗಿ ಕೇಳ್ಕೊಂಬಾನಿ.
ನಾ ಹೇಳಿ ಕರೆಕ್ಟ್ ಆನ್ಸರ್ ಹೇಳಿದ್ರ ನಾ ಹೇಳಿ
ಇನ್ನೊಮ್ಮೆ ಏನ್ ನಾನು ಹೇಳಿ ಏನದ ಅಪ್ಪಿ ಅದು ಹೇಳಿ ಅಲ್ಲ, ಆ ಕನ್ನಡನ ಒತ್ತಕ್ಷರ ಕರೆಕ್ಟ್ ಅನ್ನ. ನೀನು ಬಿಜಾಪುರ ಲಕ್ಷ್ಮಿ ರಾಕತ್ತಿ, ನಾನು ಹೇಳಿ.
ನಾನು ಹೇಳಿ
ಅಯ್ಯೋ ಮುಂಜಾನೆ ಹೋಗಿ ಬಂದಿಲ್ಲ ನೀ? ಇಲ್ಲ, ಇದು ಮುಗ್ದಿಂದ ಒಂದ್ ಎರಡು ಸರಿಗೆ ಕೊಡ್ರಿ ಹೋಗಿ ಅವ ಎಲ್ಲೇ ಹೋಗಲ್ಲ ಸಾಲಿ ಸಂದಾಗ
ಅಲ್ಯಾಕ ಬಾತ್ರೂಮ್ ಕಟ್ಸಾರಲ್ಲ,
ಬಾತ್ರೂಮ್. ಏ ನಮಗವ ಎಲ್ಲ ಹೊಂದೋದಲ್ ತಂಗಿ. ಮಣ್ಣಗಂಡು ಸುಳು ಸುಳು ಗಾಸ್ ಬೀಸ್ತಿರ್ಬೇಕು, ಹೊಲದ ವಂಡಿ ಮ್ಯಾಗ ಬದುವಿ ಕುಂದರ್ಬೇಕು, ಮೊಬೈಲ್ ಕೈಯಾಗಿರ್ಬೇಕು, ಹಿಂಗ್ ಸರಸ್ಬೇಕು, ತುಟ್ಟಿ ಕಚ್ಚಿ ಕಟ್ಟಿಬೇಕು. ಅದ್ರ ಮಜಾನ ಬ್ಯಾರೆ.
ಏನ್ ನೋಡ್ತೀರಿ ಅಂತದ?
ಅದೇನದ ನಾಲ್ಕು ಗೋಡ್ಯಾಗ ನಿಮ್ಮದ ನೀವು ತೋ ತೋ ತೋ.
ಅಲ್ಲ, ಅಂತದೇನ್ ನೋಡ್ತೀರಿ ಅದ್ರಾಗ?
ಮೊಬೈಲ್ನಾಗನ HD ನೋಡ್ತೀವಿ.
ಹಾ, ಅಯ್ಯ, ಅದಕ್ಕ ಹೋಗ್ತೀವಿ ಬಿಡ.
ಒಂದೇ ಮಾತು.